ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಇಲ್ಲಿನ ಮೆಹಬೂಬ್ ನಗರದಲ್ಲಿರುವ ಮೆಕ್ಕಾ ಮಸೀದಿಯಲ್ಲಿ ಬುಧವಾರ ಸಂಜೆ ರಂಜಾನ್ ನಿಮಿತ್ತ ಅಸ್ಕಿ ಫೌಂಡೇಶನ್ ವತಿಯಿಂದ ಏರ್ಪಡಿಸಿದ ಇಫ್ತಾರ್ ಕೂಟದಲ್ಲಿ ಮುಸ್ಲಿಂ ಸಮಾಜದಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಇಫ್ತಾರ್ ಕೂಟ ಹಿಂದೂ ಮುಸ್ಲಿಂ ಒಗ್ಗಟ್ಟಿನ ಪ್ರತೀಕವಾಗಿದೆ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಮಾಂತಪ್ಪಣ್ಣ ನಾವುದ್ಗಿ ಪ್ರತಿ ವರ್ಷ ರಂಜಾನ್ ತಿಂಗಳಲ್ಲಿ ಉಪವಾಸ ವ್ರತ ಆಚರಿಸುತ್ತಾ ಬಂದಿರುವುದು ಸೌಹಾರ್ದಕ್ಕೆ ಸಾಕ್ಷಿಯಾಗಿದೆ. ಪ್ರತಿ ವರ್ಷ ಅಸ್ಕಿ ಫೌಂಡೇಶನ್ನಿಂದ ಮುದ್ದೇಬಿಹಾಳ, ತಾಳಿಕೋಟಿ, ನಾಲತವಾಡ ಪಟ್ಟಣಗಳಲ್ಲಿ ಇಫ್ತಾರ್ ಕೂಟ ಆಯೋಜಿಸುತ್ತಿರುವುದು ನಮ್ಮ ಸಮಾಜ ಸೇವೆಯ ಭಾಗವಾಗಿದೆ ಎಂದರು. ಶಿಕ್ಷಕ ಜೆ.ಡಿ. ಮುಲ್ಲಾ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಗೌರವ ಕಾರ್ಯದರ್ಶಿ ವೈ.ಎಚ್. ವಿಜಯಕರ್, ಪುರಸಭೆ ಮಾಜಿ ಸದಸ್ಯ ಪಿಂಟು ಸಾಲಿಮನಿ ಮಾತನಾಡಿದರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಮಕ್ಕಾ ಮಸೀದಿ ಅಧ್ಯಕ್ಷ ಹುಸೇನ್ ನಾಯ್ಕೋಡಿ, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಕರ್ನಾಟಕ ಕೋ-ಆಪ್ ಬ್ಯಾಂಕ್ ಉಪಾಧ್ಯಕ್ಷ ಗುರುಲಿಂಗಪ್ಪಗೌಡ ಪಾಟೀಲ್, ನಿರ್ದೇಶಕ ರಾಜಶೇಖರ್ ಕರಡಿ, ಪುರಸಭೆ ಮಾಜಿ ಸದಸ್ಯ ಮುತ್ತು ರಾಯನಗೌಡ್, ಅಯ್ಯಪ್ಪಸ್ವಾಮಿ ಸೇವಾ ಸಮಿತಿ ಮುಖಂಡರು ಡಿ.ಟಿ. ವಿಜಯಭಾಸ್ಕರ್, ಅಶೋಕ್ ಚಟ್ಟೇರ್, ಸದಾಶಿವ ಮಠ್, ಸಂಗಣ್ಣ ಮೂಲಿಮನಿ, ಹುಸೇನ್ ಮುಲ್ಲಾ ಇತರರು ಇದ್ದರು. ಮುದ್ದೇಬಿಹಾಳ ಮೆಕ್ಕಾ ಮಸೀದಿಯಲ್ಲಿ ಹಮ್ಮಿಕೊಂಡಿದ್ದ ಇಫ್ತಾರ್ ಕೂಟದಲ್ಲಿ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿ.ಬಿ. ಅಸ್ಕಿ ಅವರನ್ನು ಸನ್ಮಾನಿಸಲಾಯಿತು. ಮಹಬೂಬ್ ಗೊಳಸಂಗಿ, ಜೆ.ಡಿ. ಮುಲ್ಲಾ, ಕಾಮರಾಜ್ ಬಿರಾದಾರ್, ಗುರುಲಿಂಗಪ್ಪಗೌಡ ಪಾಟೀಲ್, ಪ್ರಭುಗೌಡ ಕಲಬುರ್ಗಿ, ರಾಜು ಕರಡಿ ಇನ್ನಿತರರು ಇದ್ದರು.
ನಮ್ಮೊಂದಿಗೆ ಇದ್ದೀವಿ ಅಂತ ಕೇಸಿ ಶ್ರೀಯುತ ಪ್ರಭುರಾಜ್ ಕಲಬುರ್ಗಿ ಅವರಿದ್ದಾರೆ, ಗೌರವಾನ್ವಿತ ಕರ್ನಾಟಕ ಬ್ಯಾಂಕಿನ ಅಧ್ಯಕ್ಷರು. ಹಾಗೆ ನಮ್ಮ ಗುರುನಾಥ್ ಅವರು ಇದ್ದಾರೆ.
ಫುಲ್ ಬಂದಿಪ್ಪ.
ಅದನ್ನೇನು ಬೇಕು?
ಅದೇ ಹೊರಗಡೆ ನೋಡ್ತಾರೆ ಎಲ್ಲಾರು, ಒಳಗೆ ಯಾರು.
ಮುದ್ದೇಬಿಹಾಳ ಹೆಸರು ವಾಸಿ ಆಗುವುದನ್ನೋದಕ್ಕೆ ಇವತ್ತಿನ ಈ ಒಂದು ಮಸೀದಿಯಲ್ಲಿ ಸೇರ್ತಕ್ಕಂಥ ಗೌರವಾನ್ವಿತರೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಧರ್ಮ ಧರ್ಮಗಳ ಮಧ್ಯದಲ್ಲಿ ಅನೇಕ ವ್ಯವಸ್ಥೆಗಳು ಬದಲಾವಣೆ ಇದ್ದರೂ ಕೂಡ ನಾವೆಲ್ಲರೂ ಒಂದೇ, ಹಿಂದೂ ಮುಸ್ಲಿಂ ಒಂದೇ ಅನ್ನತಕ್ಕಂಥ ಸಂದೇಶವನ್ನ ಕೊಂಡೊಯ್ತಕ್ಕಂಥ ಸಮಾಜ ಸೇವಕರು ಸಿ.ಬಿ. ಅಸ್ಕಿ ತಮ್ಮ ಒಂದು ಜೀವನದ ವ್ಯವಸ್ಥೆ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ, ದೇವರು ನನಗೆ, ಅಲ್ಲಾನು ನನಗೆ ಒಂದು ತುತ್ತು ಅನ್ನವನ್ನ ಕೊಟ್ಟಿದ್ದಾನೆ, ಆ ಒಂದು ತುತ್ತು ಅನ್ನದಲ್ಲಿ ಎಲ್ಲರನ್ನ ಕರೆದುಕೊಂಡು ಊಟವನ್ನ ಮಾಡೋಣ ಎನ್ನುವಂತ ಪ್ರೀತಿಯ ದ್ಯೋತಕವಾಗಿ ತಾಳಿಕೋಟೆಯಲ್ಲಿ, ಕೊಣ್ಣೂರಿನಲ್ಲಿ, ನಲವತ್ತೋಡದಲ್ಲಿ, ಮುದ್ದೇಬಿಹಾಳದಲ್ಲಿ ನಮ್ಮ ಸಮಾಜ, ಇಸ್ಲಾಂ ಸಮಾಜ ಎಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿದೆ ಅಲ್ಲೆಲ್ಲರೂ ಕೂಡ ಪ್ರತಿ ವರ್ಷ ರಂಜಾನ್ ತಿಂಗಳಲ್ಲಿ ಇಫ್ತಾರ್ ಕೂಟವನ್ನು ಏರ್ಪಡಿಸುವಂಥದ್ದು ಒಂದು ಸಾಂಗ್ಲೀನವಾದಂಥ ಒಂದು ಕಾರ್ಯ ಅಂತ ಹೇಳ್ಬೋದು. ಇವತ್ತು ಕೂಡ, ಹೋದ ವರ್ಷ, ಆಚೆ ವರ್ಷ, ಈ ವರ್ಷವೂ ಕೂಡ ಮುದ್ದೇಬಿಹಾಳದ ಮೈಬೂಬ್ ನಗರದಲ್ಲಿ ಸಮಸ್ತ ಮುಸ್ಲಿಂ ಸಮಾಜದವರಿಗೆ ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದು, ಸಮಸ್ತ ಮುಸ್ಲಿಂ ಸಮಾಜದ ವತಿಯಿಂದ ಅವರಿಗೆ ಹೃದಯಪೂರ್ವಕವಾದಂಥ, ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಇಫ್ತಾರ್ ಕೂಟದಲ್ಲಿ ಎಲ್ಲರೂ ಒಂದೇ ಅನ್ನತಕ್ಕಂಥ ಮುದ್ದೇಬಿಹಾಳದ
ಹಂಗ ಫೋಟೋ ಹೊಡ್ಕೊ, ಹಂಗ ಫೋಟೋ.
ವಿವಿಧತೆಯಲ್ಲಿ ಏಕತೆಯನ್ನ ಸಾರುವಂತ ಕೆಲಸ ಇವತ್ತು CBSK foundation ವತಿಯಿಂದ ಇಫ್ತಾರ್ ಕೂಟ ಏರ್ಪಡಿಸಿದೆ. ಆ ಇಫ್ತಾರ್ ಕೂಟದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗಿದ್ದೇವೆ. ನಾವು ನೀವೆಲ್ಲರೂ ಕೇವಲ ಅಸ್ಕಿ ಫೌಂಡೇಶನ್ ಒಂದು ಹೆಸರು ಮಾತ್ರ. ಆ ಅಸ್ಕಿ ಫೌಂಡೇಶನ್ಗೆ ಎಲ್ಲರೂ ನಾವು ಏನಪ್ಪಾ ಅಂದ್ರೆ ಕೊಂಡಿಯಾಗಿ ನಮ್ಮ ಎಲ್ಲ ವಿವಿಧ ಜಾತಿ ಧರ್ಮ ಅದನ್ನೆಲ್ಲ ಬದಿಗೊಟ್ಟು ಈ ಒಂದು ಸಾಮಾಜಿಕ ಕಾರ್ಯಗಳಲ್ಲಿ ಕೈಗೂಡಿಸುವಂಥ ಒಂದು ಕೆಲಸ ಇವತ್ತು ಈ ಒಂದು ಜಿಲ್ಲೆಯಲ್ಲಿ ಯಾರಾದರೂ ಮಾಡ್ತಾ ಇದ್ದಾರೆ ಅಂದ್ರೆ ಅದು CB ಅಸ್ಕಿ ಅವರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲ್ಲ. ಯಾಕಂದ್ರೆ ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಜಾತಿ, ಪ್ರತಿಯೊಬ್ಬ ಜನರನ್ನು ಕರೆದುಕೊಂಡು ಹೋಗುವಂಥ ಕೆಲಸ ಈ ಒಂದು ಸಂಸ್ಥೆಯಿಂದ ಆಗ್ತಾ ಇದೆ. ಅದರ ಬಗ್ಗೆ ಬಹಳಷ್ಟು ನಮಗೂ ಹೆಮ್ಮೆ ಇದೆ. ಎಷ್ಟು ಸರಳತೆ ಐತಿ ಆ ಒಂದು ವ್ಯಕ್ತಿಯಲ್ಲಿ ಅಂತಂದ್ರೆ, ಯಾರೇ ಬರಲಿ, ಚಿಕ್ಕವರೇ ಇರಲಿ ದೊಡ್ಡವರೇ ಇರಲಿ, ಅವರಲ್ಲಿ ತಮ್ಮ ಹಿರಿತನವನ್ನ ಹಾಗೂ ತಮ್ಮ ಶ್ರೀಮಂತಿಕೆಯನ್ನ ಮರೆಮಾಚುವ ಹಾಗೆ ಅವರಿಗೆ ಪ್ರೀತಿಯ ಆಧಾರದಿಂದ ಸತ್ಕರಿಸಿ ಮಾತಾಡುವಂಥದ್ದು ಬಹಳಷ್ಟು ದಿನದಿಂದ ನಮಗೆ ಪರಿಚಯ. ಕಳೆದ ಒಂದು 20 ವರ್ಷದಿಂದ ಅವ್ರದ್ದು ಪರಿಚಯ ನಮಗೆ. ಆದ್ರೆ ಎಷ್ಟು ಸರಳತೆ ಐತಪ್ಪ ಅಂದ್ರೆ ಯಾರ ಬಗ್ಗೆನೂ ಕೂಡ ಅಂಕುಡೊಂಕಾಗಿ ಮಾತನಾಡದೆ ಕೇವಲ ವ್ಯಕ್ತಿತ್ವವನ್ನು ಬೆಳೆಸುವಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅಸ್ಕಿಯವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈಗ ನಾವು ನೀವೆಲ್ಲರೂ ಇಲ್ಲಿ ಸೇರಿರುವಂತ ಕಾರಣ ಏನಪ್ಪಾ ಅಂದ್ರೆ ಆ ಒಂದು CB ಅಸ್ಕಿ ಅವರ ವ್ಯಕ್ತಿತ್ವನೇ ವಿನಃ ಬೇರೆ ಏನಿಲ್ಲ. ಇವತ್ತೊಂದು ಬಹಳಷ್ಟು ಖುಷಿಯ ಒಂದು ಸಂದರ್ಭ ಏನಪ್ಪಾ ಅಂದ್ರೆ ಈ ಮಸೀದಿಯಲ್ಲಿ ಸನ್ಮಾನ ಕಾರ್ಯಕ್ರಮ. ಮಸೀದಿ ಅಂತಂದ್ರೆ ತಮ್ಮೆಲ್ಲರಿಗೂ ಮುಕ್ತವಾಗಿ ಗೊತ್ತಾಗ್ಲಿ, ಮಸೀದಿ ಅಂದ್ರೆ ಇದು ಪ್ರಾರ್ಥನೆ ಮಾಡುವಂತ ಸ್ಥಳ. ಈ ಸ್ಥಳದ ವಿಶೇಷತೆ ಏನಪ್ಪಾ ಅಂದ್ರೆ ಧರ್ಮದ ಗುರುಗಳು ಮುಂದೆ ನಿಂತು ಪ್ರಾರ್ಥನೆಯನ್ನು ಶುರು ಮಾಡ್ತಾರೆ. ಹಿಂದ್ಗಡೆ ಇರುವಂತ ಜನ ಯಾರೋ ಶ್ರೀಮಂತರು ಬಡವರು ಅನ್ನೋದೇ ಒಂದೇ ಸಾಲಿನಲ್ಲಿ ನಿಂತು, ಧರ್ಮದ ಗುರುಗಳ ಹಿಂದ್ಗಡೆ ಒಂದೇ ಸಾಲಿನಲ್ಲಿ ನಿಂತು ನಮಾಜನ್ನ ಪೂರೈಸುವಂಥದ್ದು. ಅದೇ ರೀತಿಯಾಗಿ ಇವತ್ತು ಊರಿನ ನಾವು ನೀವೆಲ್ಲರೂ ಸೇರಿದ್ದೇವೆ. ಆ ಸೇರಕ್ಕೆ ಒಂದು ಕಾರಣ ಏನಪ್ಪಾ ಅಂತಂದ್ರೆ ಇದೊಂದು ಇಫ್ತಾರ್ ಕೂಟ, ಅದು CB ಅಸ್ಕಿ ಅವರಿಂದ ಆಗಿರುವಂಥದ್ದು. ಅವ್ರ ಬಗ್ಗೆ ಈಗಾಗಲೇ ನಮ್ಮ ಸರ್ ಹೇಳಿದ್ದಾರೆ. ಸಾಕಷ್ಟು ಸಾಮಾಜಿಕ ಕಾರ್ಯಗಳಲ್ಲಿ ಈಗಾಗಲೇ ಅವರು ತೊಡಗಿಕೊಂಡಿದ್ದಾರೆ. ರಂಜಾನ್ ತಿಂಗಳಾಗಿರುವುದರಿಂದ ಈಗಾಗಲೇ ಮುದ್ದೇಬಿಹಾಳದಲ್ಲಿ ಕೈಗೊಂಡಿದ್ದಾರೆ. ಮುಂದೆ ತಾಳಿಕೋಟಿ, ನಾಲತೋಡ ಈ ಎಲ್ಲ ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ. ಹೀಗೆ ಹೆಮ್ಮರವಾಗಿ CB ಅಸ್ಕಿ ಅವರು ಬೆಳೀತಾ ಹೋಗ್ಲಿ. ಯಾಕಂದ್ರೆ ಕೇವಲ ವ್ಯಕ್ತಿಯಲ್ಲಿ ನಾನು ಅಂತ ಅಹಂ ಎಲ್ಲೂ ನೋಡ್ಲಿಲ್ಲ ನಾವು. ಈಗ ಬಹಳಷ್ಟು ಜನರು ಇದ್ದೇವೆ ನಾವು, ಸಣ್ಣ ಸಣ್ಣ ಕೆಲಸದಲ್ಲಿ ಏನಾದ್ರು ಮಾಡಿದೆ ಅಂದ್ರೆ ಇಡೀ ಊರು ಕೇಳುವಂಗೆ ಹೇಳ್ತಿರ್ತೇವೆ, ನಾ ಮಾಡಿ ನಾ ಮಾಡಿ ನಾನು. ಆದ್ರ ವ್ಯಕ್ತಿಯ ವ್ಯಕ್ತಿತ್ವ ಹೆಂಗದಪ್ಪ ಅಂದ್ರೆ ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಪಂಥ ಇರಲಿ, ಮತ ಇರಲಿ, ಯಾವುದೇ ರಾಜಕಾರಣಿ ವ್ಯಕ್ತಿಗಳಿರಲಿ, ಅವರು ಇರುವಂಥದ್ದು ಕಾಂಗ್ರೆಸ್ ಪಕ್ಷ ಆಗಿದ್ರೆ ಎಲ್ಲ ಪಕ್ಷದ ಜೊತೆ ಒಡನಾಟ, ಎಲ್ಲರ ಜೊತೆ ಒಂದು ಬೆರೆಯುವಂಥ ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ಹೇಳಿದೆ ನಾನು ಮೊದಲಿಗೆ, ವಿವಿಧತೆಯಲ್ಲಿ ಏಕತೆ ಸಾರುವಂಥ ದೇಶ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ. ಇವತ್ತು ಕೂಡ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಈ ಮುದ್ದೇಬಿಹಾಳದಲ್ಲಿ ನಡೀತಾ ಇದೆ. ಇಲ್ಲಿ ಯಾರೂ ಅನ್ಯತಾ ಭಾವಿಸದೆ ಏಕತೆಯನ್ನು ಸಾರಲು ನಾವು ಮಸೀದಿಯ ಪ್ರಾರ್ಥನಾ ಸ್ಥಳದಲ್ಲಿ ಸೇರಿದ್ದೇವೆ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಅವರಿಗೆ ಎಲ್ಲ ಸಮಾಜದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹೀಗೆ ತಾವು ಮುಂದಿನ ದಿನಮಾನದಲ್ಲಿಯೂ ಕೂಡ ಬಡವರಿಗೆ ಸಹಾಯ ಮಾಡುವಂಥದ್ದು, ನಂತರ ನಿರ್ಗತಿಕರಿಗೆ ಸಹಾಯ ಮಾಡುವಂಥದ್ದು, ನಂತರ ಸಮಾಜಗಳಿಗೆ ಸಹಾಯ ಮಾಡುವಂಥದ್ದು ನಿರಂತರವಾಗಿ ನಡೀಲಿ. ಆ ಅಲ್ಲನ ಅನುಗ್ರಹ ನಿಮ್ಮ.
ಇನ್ನಿತರೆಲ್ಲ ಪ್ರಥಮವಾಗಿಯೇ ಮಸೀದಿಗೆ ನಮ್ಮ ಸಿರ್ಸಲವರಾಗಿರ್ಬೋದು ಮತ್ತು ಭಾಳ ಜನ ಮಸೀದಿಗೆ ಫಸ್ಟ್ ಬಂದಿರ್ಬೋದು. ನಾ ಭಾಳ ಸಲ ಬೇರೆ ಬೇರೆ ಮಸೀದಿಗೆ ಹೋಗಿನಿ, ಈ ಮಸೀದಿಗೆ ಬಂದಿದ್ದು ನಾನು ಫಸ್ಟ್ ಅನ್ನುವಂಥ ಮಾತನ್ನು ಹೇಳ್ತಾ, CBSK ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕಪ್ಪ ಅಂದ್ರೆ, ಇವತ್ತಿನ ಜಗತ್ತಿನಾಗ ಏನಪ್ಪ ಅಂದ್ರೆ ಯಾರಾದರೂ ಭಾಳ ಜನ ಇದ್ರಪ್ಪ ಅಂದ್ರೆ ಏನು, ಕೊಟ್ಟಿದ್ದು ತರಗೆ ಬಚ್ಚಿಟ್ಟಿದ್ದು ಪರ್ರೆ, ತಾನೇನು ಗಳಿಸಿಟ್ಟಿರುವಂಥದ್ದು ಪರ್ರೆ ಕೊಡ್ಕೊಂತವ್ರು ಹೆಚ್ಚಾಗುತ್ತೆ ಅನ್ನುವಂಥ ಮಟ್ಟಿಗೆ ಏನೈತಲ್ಲ, ಅದನ್ನು ಯಾರಾದರೂ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಿನಾದ್ಯಂತ ಅಥವಾ ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದಾರೆ CBSK ಅವರು ಅನ್ನೋಂಥ ಮಾತನ್ನು ಹೇಳ್ತಾ, ಭಗವಂತ ಇನ್ನೂ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಡ್ತಾ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಜನರಿಗೆ, ತೊಂದರೆಯಲ್ಲಿರುವಂಥ ಜನರಿಗೆ ಅವ್ರ ಸಹಕಾರ ನೀಡುವಂಥ ಶಕ್ತಿ ಭಗವಂತ ನೀಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜಗನ್ನಾಥ.
ಸರ್ವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೊಣ್ಣೂರಿನಲ್ಲಿ 8 ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ತಾಳಿಕೋಟೆ, ಮುದ್ದೇಬಿಹಾಳ, ನಾಲತ್ವಾಡ 4ನೇ ವರ್ಷದಿಂದ ಮಾಡ್ತಾ ಬಂದ್ವಿ. ಮೊನ್ನೆ ನಾನು ಪ್ರೆಸ್ ಮೀಟ್ನಾಗ ಹೇಳಿದ ಹಾಗೆ ಇವತ್ತು ನಾವು ಇದೇನು ಈ ಬಾಂಧವ್ಯದ ಜೊತೆ ಈ ಒಂದು ಮಾಡ್ಕೋತ ಬಂದೀವಿ. ನಮಗೆ ಯಾವುದೂ ಕಡೆ ಮತ್ತಿಟ್ಟು ಅಲ್ಲ ಮತ್ತು ದೇವರು ನಮ್ಗೆ ಹೆಚ್ಚಿಗೆ ಕೊಟ್ಟಾನ. ಅದೇ ರೀತಿ ಅಂತ ಹೇಳಿ ನಿಮ್ಮೆಲ್ಲರ ಒಂದು ಶುಭ ಆಶೀರ್ವಾದ ನಮ್ಮ ಮ್ಯಾಗಿರಲಿ. ಇವತ್ತು ನಮಗೆ ಕರೆಸಿ ನಮ್ಮ ಮುದ್ದೇಬಿಹಾಳ ಪಟ್ಟಣ ಗಣ್ಯ ಮಾಡಿದ ರಾಜವಣ್ಣ ಕಲಬುರ್ಗಿ ಅವರು, ಅವರ ಆದಿಯಾಗಿ ಅವರ ಒಂದು ಸಮಯದ ಅಭಾವದಿಂದ ಎಲ್ಲ ಗಣ್ಯಾತಿ ಗಣ್ಯರು, ಮುಸ್ಲಿಂ ಸಮಾಜದ ಎಲ್ಲ ಧರ್ಮ ಗುರುಗಳು ಮತ್ತು ಮುಖಂಡರು, ಪುರಸಭೆ ಅಧ್ಯಕ್ಷರ ಆದಿಯಾಗಿ ಸರ್ವರಿಗೂ ಮತ್ತೊಮ್ಮೆ ಮೊದಲೊಮ್ಮೆ ನಮ್ಮ ಅಸ್ಕಿ ಪೋರ್ಟ್ ತುಂಬ ಅಭಿನಂದನೆ ಸಲ್ಲಿಸಿ, ಇವತ್ತಿನ ದಿವಸ ಒಂದು ಮಾತಲ್ಲಿ ಯಾಕೆ ಇಫ್ತಾರ್ ಕೂಡ ಕೈಗೊಂಡಿವಿ, ಯಾಕೆ ಮಾಡಿವಿ ಅಂತ ಎರಡೇ ಎರಡು ಮಾತನ್ನು ಹೇಳಿ ನಾನು ಮುಗಿಸ್ಬಿಡ್ತೀನಿ. ನಮ್ಮ ತಂದೆಯವರು ಇವತ್ತಾರು ಮನೆಯಾಗ ನಮ್ಗೆ ಹೇಳ್ತಿದ್ರು, ಯಾಕಂದ್ರೆ ಇವತ್ತು ಇಲ್ಲೇ ಅದಾರ ಮುದ್ದೇಬಿಹಾಳದಲ್ಲಿ, ಕೊಣ್ಣೂರಲ್ಲಿ ಮಶಾಕ್ ಸಾಬ್, ಹುಸೇನ್ ಸಾಬ್ ದೊಡ್ಡಮನೆ ಅವ್ರ ಫ್ಯಾಮ್ಲಿ ಅದ. ಅವರೆಲ್ಲ ಅಕ್ಕ ತಂಗಿಯರು ಎಲ್ಲ ಫ್ಯಾಮ್ಲಿ ನಮ್ಮ ಅವರು ರಂಗನಪಂಗ ಸಹಿತ ನಮ್ಮ ಫಾದರೇ ಮಾಡಿದ್ರು ಊರಾಗ. ನಮ್ಗೆ ನಾನು ಈ ತಿಳುವಳಿಕೆ ಬಂದ್ಮೇಲೆ ಗುತ್ತೇದಾರ ಕೆಲಸ ಮಾಡೋಕ್ಕಿಂತ ಮೊದಲ ಸಾಮಾಜಿಕವಾಗಿ ಕೆಲಸ ಮಾಡ್ತಿದ್ದೆ. ಆ ಒಂದು ದೃಷ್ಟಿಯಲ್ಲಿ ಆ ಮಶಾಕ್ ಸಾಬ್ ದೊಡ್ಡಮನೆ ಅಣ್ಣವ್ರು ಏನಿತ್ತು, ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ನಿಂದ ಒಬ್ಬರು ಮೈಬೂಸಾ ಗೌಂಡಿ ಅಂತೇಳಿ ಬಿಜಾಪುರದಾಗ ಡಿಸ್ಟ್ರಿಕ್ಟ್ ಮೈನಾರಿಟಿ ಆಫೀಸರ್ ಇದ್ದರು. ಅವ್ರಿಗೆ ನಮ್ಗೆ ಅನ್ಯೋನ್ಯತೆ ಸಂಬಂಧ ಇತ್ತು. ಹೆಂಗೆ ಸಂಬಂಧ ಇತ್ತಂದ್ರಪ್ಪ ಅಂದ್ರೆ, ಇವತ್ತು ಹೇಳುವಂತ ತಪ್ಪು ಭಾವಿಸ್ಬಾರ್ದು. ನಾನು ನಿಮ್ಮ ಸಾಹೇಬ್ರು ಹೆಂಗಾದ್ರೆ ಅನ್ನೋರು ನನಗೆ ಕೇಳ್ಬೇಕಾದ್ರೆ ಮೇಡಮ್ ನನಗೆ ಕೇಳಿ ಸಾಹೇಬ್ರಿಗೆ ಕೇಳ್ತಾ ಅಷ್ಟೊಂದು ನನ್ನ ಪ್ರೀತಿ ಒಂದು ವಿಶ್ವಾಸ. ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಸ್ಟಾರ್ಟಿಂಗ್ ನನಗೆ ಆ ಮೈಬೂಬ್ ಗೌಂಡಿಯವ್ರು ಭಾಳ ಒಂದು ಸಹಾಯ ಸಹಕಾರ ಮಾಡಿ ನಮಗೊಂದು ಭಾಳ ಹೆಲ್ಪ್ ಮಾಡಿದವರು. ಆ ದೃಷ್ಟಿಯಿಂದ ನಮ್ಮ ಫಾದರ್ ನಮ್ಗೆ ಹೇಳ್ತಿದ್ರು ಮನೆಯಲ್ಲಿ, ನಿಮಗೇನು ಬಂದದ ಸ್ವಲ್ಪ ಇನ್ನಿತರ ಅನ್ಯ ಧರ್ಮೀಯರಾಗಲಿ ಅಥವಾ ಇನ್ನಿತರ ಸಮಾಜಕ್ಕಾಗಲಿ ನೀವು ಮಾಡಿದ್ರೆ ನಿಮಗೆ ಮುಂದಿನ ದಿನ ಎಲ್ಲ ಒಳ್ಳೇದಾಗ್ತದಂತ ಆ ಒಂದು ಇವತ್ತಾರ ನಮ್ಮ ಫಾದರ್ ಹೇಳಿ ಸಂದೇಶದ ಮೇಲೆ ನಾವು ಅದನ್ನು ಮಾಡ್ಕೋತ ಹೊಂಟೀನಿ. ಅದು ಹೆಂಗೆ ಮಾಡ್ಕೋತ ಹೊಂಟೀನಿ, ನನಗೆ ಅದು ಅದರಿಂದ ಸಾಕಷ್ಟು ಅನುಕೂಲ ಮತ್ತು ಹಾಕೋತ ಹೊಂಟದ. ಈಗ 4 ಕಡೆ ಐತೆ, ಮುಂದಿನ ದಿನಮಾನಗಳಲ್ಲಿ ಇನ್ನೂ 1ರಿಂದ 2 ಸಾವಿರ ಹೆಚ್ಚಿಗೆ ಮಾಡ್ಬೇಕಂತ ಒಂದು ವಿಚಾರ ಶಕ್ತಿ ಮಾಡಿ, ಅದ್ರ ಜೊತೆಗೆ ಎಲ್ಲ ನನ್ನ ಈಗ ರಾಜವಣ್ಣರ ಆದಿಯಾಗಿ ಎಲ್ಲ ಮುದ್ದೇಬಿಹಾಳ ಪಟ್ಟಣದ ಸಂಗಪ್ಪಣ್ಣ ಇರಲಿ, ಸದು ಮುತ್ತೆ ಇರಲಿ, ಕಾಮರಾಜ್ ಗೌಡ್ರು ಇರ್ಬೋದು, ಮಯೂರ್ ಪಿಂಟು ಸಾಲಿಮನಿ ಸರ್ ಇರ್ಬೋದು, ನಮ್ಮ ಮುಲ್ಲಾ ಸರ್ ಇರ್ಬೋದು, ಅವರಿವರಿಂದ ಹೆಸರು ತಪ್ಪು ಭಾವಿಸಬಾರ್ದು. ಇದರ ಜೊತೆಗೆ ಮಾಧ್ಯಮದ ಸ್ನೇಹಿತರು ಭಾಳ ನಮ್ಗೆ ಸಹಾಯ ಮತ್ತು ಸಹಕಾರ ಮಾಡ್ಯಾರ. ಇವತ್ತೇನು ಕರೆಸಿ ಒಂದು ನನಗೆ ಸನ್ಮಾನಿಸಿ ಗೌರವಕ್ಕೆ ನನಗೆ ಇಷ್ಟೊಂದು ಆನಂದ ಆಗ್ಯದಪ್ಪ ಅಂತ ಹೇಳ್ಬೇಕಾದ್ರೆ ಅದು ಎಲ್ಲಿರೋದು ಆನಂದ ಅಂತ ಹೇಳಿ ನಾನು ತಮ್ಮಲ್ಲಿ ಮತ್ತೊಮ್ಮೆ ಮೊದಲು ಮಾಡ್ತೀನಿ. ಆ ದೊಡ್ಡ ಮನೆ ಫ್ಯಾಮಿಲಿ ಇವತ್ತಾದ್ರೂ ಸಹಿತ ರಂಜಾನ್ಗೆ ಏನಿದ್ರು ಸಹಿತ ಅವ್ರು ಮಾತಾಡ್ತಾರೆ. ಅವ್ನ ವಯಸ್ಸು ಈಗಾಗಲೇ 80-85. ಇವತ್ತಾದ್ರು ನಮ್ಮ ಫಾದರ್ ದಿನ ಅವ್ನು ವಾರದಾಗ ಒಂದ್ಸಲ ಎರಡು ಸಲ ಮಾತಾಡ್ತೀವಿ. ಅವ ಒಂದು ಆ ಮನೆ ಡೆವಲಪ್ಮೆಂಟ್ ಕಾರ್ಪೊರೇಷನ್ 4 ಲಕ್ಷ ರೂಪಾಯಿ ಲೋನ್ ಇತ್ತು, ಅದಕ್ಕೆ 60% ಸಬ್ಸಿಡಿ ಇತ್ತು. ಅವ ಬಿಜಾಪುರಕ್ಕೆ ಬರೀ ಮಶಾಕಣ್ಣ ಒಂದು ಸ್ವಲ್ಪ ಸಹಿ ಮಾಡ್ಬೇಕಂದ್ರೆ ನಾವು ಅವ್ನು ಯಾವುದೋ ವಾರ ಮಂದಿ ನಮ್ಮ ಹೆಸರು ಇಟ್ಕೊಳಕ್ಕೆ ಬರ್ತೀವಿ. ನಾವು ಹಿಂದೂರಿಂದ ಅದು ಮೈನಾರಿಟಿ ಕಾರ್ಪೊರೇಷನ್ದು 1,40,000 ಸಬ್ಸಿಡಿ. ನೀ ಏನು ಸಹಿ ಮಾಡ್ತೀಯ ಅಂತ ನಮ್ಗೆ ಅವ್ನು ಕೇಳಿಲ್ಲ. ನೀ ಎಲ್ಲಿ ಬರ್ತೀಯ ಎಲ್ಲ ಸಹಿ ಮಾಡ್ತೀರಿ, ನಿಮ್ಮ ಅಪ್ಪರ ನಮ್ಗೆ ಭಾಳ ಹೆಲ್ಪ್ ಮಾಡ್ಯಾರ ಅಂತ. ಅದಕ್ಕೆ ಅವತ್ತಿಂದ ನಾವು ಆ ಒಂದು ಇಷ್ಟೊಂದು ಉದಾರ ಭಾವನ ಈ ಸಮಾಜದಲ್ಲಿದೆ. ನಮಗೂ ನಾನು ಮುಂದೆ ಬೆನ್ನೆಲುಬು ಮುಂದೆ ಬರ್ಬೇಕಾದ್ರೆ ಅವ್ರದ್ದು ಒಂದು ಸಮಾಜದ ಪಾತ್ರ ಅದ ಅಂತ ನಮ್ಮ ತಂದೆಯವರು ಇವತ್ತು ಹೇಳಿಕೊಟ್ಟಿದ್ರಿಂದ ಸತತವಾಗಿ ನಾನು ಆ ಸಮಾಜ ಜೋಡಿ ಒಂದೇ ಒಡನಾಟ ಹೊಂದಿದ್ದು. ಅದಕ್ಕೆಲ್ಲ ನಿಮ್ಮೆಲ್ಲ ಸಹಾಯ ಸಹಕಾರ ಮುಂದಿನ ದಿನಗಳು ಇರಲಿ ಅಂತ ಹೇಳಿ ಮುಗಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಶ್ರಾವಣವನ್ನು ಆಚರಿಸ್ತಾರೆ. ಮುಸಲ್ಮಾನರು ಅಂತಕ್ಕಂಥವ್ರು ಅವರು ಅದನ್ನು ರಂಜಾನ್ ಆಚರಿಸ್ತಾರೆ. ಕ್ರಿಶ್ಚಿಯನ್ರು ಆ ಒಂದು ಅವ್ರದ್ದೇ ಆದಂಥ ವ್ಯವಸ್ಥೆಯನ್ನು ಅವ್ರು ಮಾಡ್ತಾರೆ. ಈ ಎಲ್ಲ ವ್ಯವಸ್ಥೆಗಳ ಮಧ್ಯೆ ನಾವಿದ್ದೇವೆ. ಜಗತ್ತಿನಲ್ಲಿ ಏನೈತೋ ಏನೋ ಗೊತ್ತಿಲ್ಲ, ಆದರೆ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯರು, ಎಲ್ಲ ಪಂಗಡದವರು ಕೂಡ ಇಲ್ಲಿ ಅದೇ. ಈವನ್ ನಮಗ ಮಹಾತ್ಮ ಗಾಂಧೀಜಿಯವರ ಜಾತಿ ಯಾವ್ದ್ರಿ ಇವ್ರು?
ಚಿತ್ಪಾವನ ಬ್ರಾಹ್ಮಣ. ಚಿತ್ಪಾವನ ಬ್ರಾಹ್ಮಣ.
ಚಿತ್ತಾವನ ಬ್ರಾಹ್ಮಣ ಅಲ್ಲ, ಇನ್ನೊಂದು ಯಾವುದೋ ಐತಿ. ಅವ್ರು ಇರುವ 12 13 ಅದಾವ ಅಷ್ಟೇ. ಆ ಬನಿಯಾ ಜಾತಿಯು ಕೂಡ ಇದೇ ದೇಶದಾಗ ಐತಿ. ಈ ದೇಶ ಬಿಟ್ಟರೆ ಮತ್ತೆ ಎಲ್ಲಿಯೂ ಇಲ್ಲ ಅವರು, ಮತ್ತೆಲ್ಲಿಯೂ ಇಲ್ಲ. ಆದ್ರೆ ಅವರು ಕೂಡ ಈ ದೇಶದಾಗ ಮಹಾತ್ಮರಾಗಿ ಹೋಗ್ಯಾರ. ನಾ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ಈ ಸಮಾಜದಲ್ಲಿ ಇವತ್ತು ತಾವು ಕರೆದಂಥ ಈ ಇಫ್ತಿಯಾರ ಕೂಟದಲ್ಲಿ ಅವರಿಗೆ ಬರ್ತಕ್ಕಂಥ, ಅಸ್ಕಿಯವರಿಗೆ ಬರ್ತಕ್ಕಂಥ ಒಂದು ಮಾನಸಿಕ ದೃಢತೆ, ಇದು ಈ ಸಮಾಜದ, ಈ ದೇಶದಲ್ಲಿರ್ತಕ್ಕಂಥ ಪವಿತ್ರ ವಿಚಾರಗಳಲ್ಲಿ ಒಂದು ಅನ್ನೋದನ್ನು ನಾವು ಯಾರೂ ಮರಿಬಾರ್ದು. ಇದು ಯಾಕಂದ್ರೆ ಅಸ್ಕಿಯವರಿಗೆ ಯಾಕೆ ಬಂತು, ಅದು ಬೇರೆಯವ್ರಿಗೆ ಯಾಕೆ ಬರಲಿಲ್ಲ ಅಂದ್ರೆ ನಮಗೂ ಬರ್ಬೋದು, ಅದು ಇನ್ನೊಬ್ರಿಗೂ ಬರ್ಬೋದು. ಅದರ ದೇವರ ಒಂದು ದಯೆ, ದೇವರ ದಯೆ ನನಗೆ ಸಿಕ್ಕಿರ್ತಕ್ಕಂಥ ಒಂದು ಸ್ವಲ್ಪ ಮಟ್ಟಿನ ಒಂದು ಏನು ಲಕ್ಷ್ಮಿಯಲ್ಲಿ ಬಸವಣ್ಣ ಹೇಳಿದ್ದು ಅದೇ, ಅಲ್ಲ ಹೇಳುವುದು ಅದೇ. ಕಟ್ಟ ಕಡೆಯ ಮನುಷ್ಯನ ದರಿದ್ರತೆಯನ್ನು ಹೋಗಲಾಡಿಸ್ಲಿಕ್ಕೆ ಯಾರ ಪ್ರಯತ್ನ ಮಾಡ್ತೀರಿ ಅವರು ಅಲ್ಲಾನ ವಿಚಾರಕ್ಕೆ ನೀವು ಬದ್ರು ಅಂತಕ್ಕಂಥ ಈ ವಿಚಾರ ತಮ್ಮ ಮುಂದೆ ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಬಹುಶಃ ಇವತ್ತು ದೇಶವನ್ನ ಮುಂದುವರಿಸ್ತಕ್ಕಂಥ ಶಕ್ತಿ ಯಾರಿಗಾದರೂ ಇದ್ರೆ ಅದು ಯುವಕರಿಗೆ.
ಯುವಕರೇ ಇಲ್ಲಿ ನಾವು ಬಹಳಷ್ಟು ಜನ ಮಧ್ಯಮ ವರ್ಗದವ್ರು ಅದೀವಿ. ನಾ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ಹೋದ ಸಲ ದ್ಯಾಮವ್ವನ ಜಾತ್ರೆ ನಾವು ಮಾಡಿದ್ವಿ. ದ್ಯಾಮವ್ವನ ಜಾತ್ರೆ ಮಾಡಿದಾಗ ಅದು ಹುಟ್ಟು ಸಾವು ಎಲ್ಲ ಇರುವುದೇ. ಅವಾಗ ನಮ್ಮ ಮುಖಂಡರಾದಂಥವ್ರು ಹೆಚ್ಚು ಕಡಿಮೆ ತೀರ್ಕು ಹೋಗಿದ್ದು. ಇನ್ಯಾರು ಮಾಡಬೇಕು, ಇನ್ಯಾರು ಮಾಡಬೇಕು ಅಂತೇಳಿ ಎಲ್ಲರೂ ಅಂತಿದ್ರು. ನಮಗೂ ಎಲ್ಲರಿಗೂ ಚಿಂತೆನೇ.